ಅಮೆರಿಕಲೆಲ್ಲ ಒಂದು ಸಿಸ್ಟಮ್ ಇದೆ, ಅವರು ಹೌಸ್ ಟ್ಯಾಕ್ಸ್ ಕಟ್ತಾರೆ, ಓಕೆನಾ? ಆ ಟ್ಯಾಕ್ಸ್ ದುಡ್ಡಲ್ಲೇನೆ ಅಲ್ಲಿ ಒಂದು ಸ್ಕೂಲ್ ಝೋನ್ ಮಾಡ್ಕೊಂಡಿರ್ತಾರೆ. ಆ ಅಷ್ಟು ಎಲ್ಲ ಹೌಸ್ಗಳಿಂದ ಬರೋ ಟ್ಯಾಕ್ಸ್ ತಗೊಂಡು ಒಂದು ಸ್ಕೂಲ್ ಮಾಡ್ತಾರೆ, ಪಬ್ಲಿಕ್ ಸ್ಕೂಲ್ ಅಂತ, ಓಕೆನಾ? ಒಂದು $5,000 ಏನೋ ಕಟ್ತಾರೆ ಅನ್ಕೊಳ್ಳಿ. ಎಲ್ಲ ಸೇರಿಸ್ಬಿಟ್ಟು ಆ ದುಡ್ಡಲ್ಲೇ ಆ ಸ್ಕೂಲ್ ರನ್ ಆಗುತ್ತೆ, ಎಲ್ಲಾ ಮಕ್ಕಳಿಗೂ ಫ್ರೀ ಎಜುಕೇಶನ್ ಕೊಡ್ತಾರೆ, ಓಕೆನಾ? ಈಗ ಅನ್ಕೊಳ್ಳಿ, ನೀವು ಎಲ್ಲರೂ ಹೌಸ್ ಟ್ಯಾಕ್ಸ್ ಕಟ್ತಾರೆ, ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಬೋದು ಅಥವಾ ಮನೆ ಕಟ್ಬೋದು, ಟ್ಯಾಕ್ಸ್ ಅಲ್ವಾ? ಸುಮ್ಮನೆ ಅನ್ಕೊಳ್ಳಿ, 15,000 ರೂಪಾಯಿ ಒಂದು ಏರಿಯಾ, ಒಂದು ವಾರ್ಡ್ ಅಲ್ಲಿ ಒಂದು 40,000 ಜನ ಇರೋ ಒಂದು ವಾರ್ಡ್, 4,000 ಮನೆ ಅಂತ ಇಟ್ಕೊಳ್ಳಿ. ಒಂದು 15,000 ರೂಪಾಯಿ ಇಯರ್ಲಿ ಹಾಕಿ ಅವರಿಗೆ ಟ್ಯಾಕ್ಸ್, 15 4 60, 6 ಕೋಟಿ ಆಯ್ತು, ಓಕೆನಾ? ಕರೆಕ್ಟ್ ಅಲ್ವಾ? 15,000 ಇಂಟು 4,000, 6 ಕೋಟಿಲಿ ಒಂದು ಒಳ್ಳೆ ಸ್ಕೂಲ್ ಮಾಡ್ಬೋದಾ ಆ ವಾರ್ಡಲ್ಲಿ? ನೆಕ್ಸ್ಟ್ ಇಯರ್ ಮತ್ತೆ 6 ಕೋಟಿ ಬಂತು, 6 ಕೋಟಿಲಿ ಮೇಂಟೈನ್ ಮಾಡ್ಬೋದಾ? ಅವಾಗ ಇಷ್ಟೂ ಜನಕ್ಕೆ 15,000ಕ್ಕೆ ಒಂದ್ಸತಿ ಇನ್ವೆಸ್ಟ್ ಮಾಡ್ಬಿಟ್ರೆ ಎಲ್ಲರೂ ಫ್ರೀ ಎಜುಕೇಶನ್ ಆಯ್ತು ಮಕ್ಕಳಿಗೆ, ಅಲ್ಲಿರುವಂತ ಮಕ್ಕಳಿಗೆ, ಬಡ ಮಕ್ಕಳಿಗೆ ನಾನು ಹೇಳ್ತಾ ಇರೋದು ಅಲ್ವಾ? ಮತ್ತೆ 6 ಕೋಟಿ ಬರುತ್ತೆ ನೆಕ್ಸ್ಟ್ ವರ್ಷ ಅನ್ಕೊಳ್ಳಿ, ಇನ್ನೊಂದು ಸ್ಕೂಲ್ ಓಪನ್ ಮಾಡಿ ಪಕ್ಕದಲ್ಲಿ. ಆಮೇಲೆ 3 ಕೋಟಿ ಸಾಕು ನೀವು ಮೇಂಟೈನ್ ಮಾಡೋದಕ್ಕೆ, ಆಮೇಲೆ 1 ಕೋಟಿ ಸಾಕು ನಿಮ್ಗೆ. 15,000 ಹೋಗಿ ಕೊನೆಗೆ 2,000 ರೂಪಾಯಿ ಬಂದಿರುತ್ತೆ ಅಲ್ವಾ? ಎಲ್ಲರಿಗೂ ಅನುಕೂಲ ಆಗತ್ತಾನೆ. ನಾನು ಹೇಳಿದ್ ಈ ತರ, ನಾನೊಂದು ಸಿಂಪಲ್ ಎಕ್ಸಾಂಪಲ್ ಹೇಳಿದ್ದು ಇದು. ಈ ತರ ಸಾವಿರಾರು ವಿಷಯಗಳಿದಾವೆ. ಈ ತರದ ವಿಷಯಗಳೇ ಚರ್ಚೆಗಳಾಗಬೇಕು ನಮ್ಮಲ್ಲಿ.